ಅವನ ಹೆಸರು Kotwal ರಾಮಚಂದ್ರ. ಬೆಂಗಳೂರು ಭೂಗತ ಲೋಕದ ಅನಭಿಷಕ್ತ ದೊರೆ. ಅವತ್ತಿಗೆ ಬೆಂಗಳೂರಿನ ಗಲ್ಲಿಯೊಳಗೆ ತನ್ನ 350cc ಬೈಕಲ್ಲಿ ಓಡಾಡ್ತಿದ್ದ ಮುಂದೆಲೆಯುದ್ರದ ಈ ದೈತ್ಯ ಬೆಳೆಸಿದ್ದು ಅಂತಿಂತ ಹುಡುಗರನ್ನಲ್ಲ. ಕೊತ್ವಾಲನ ಗರಡಿಯಲ್ಲಿ ಇಲ್ದಿದ್ರೂ ನಾನು ಇದ್ದೇ ಅಂತ ಹೇಳ್ಕೊಂಡು ತಿರುಗೋ ಗುಂಪು ಒಂದ್ ಕಡೆ ಇದ್ರೆ, ಸ್ವತಃ ಕೊತ್ವಾಲನ ಖಾಸಾ ಶಿಷ್ಯರಾಗಿದ್ರು ಇವತ್ತು ಅವನ ಹೆಸರು ಎತ್ತದೆ ಬದುಕುತ್ತಿರುವ ಮತ್ತೊಂದು ಗುಂಪಿದೆ. ಅವರೆಲ್ಲ ಸಮಾಜದ ಮುಖ್ಯ ವಾಹಿನಿಯಲ್ಲಿದ್ದಾರೆ. ಅಂಥವರ ಪೈಕಿ ಒಬ್ಬ ಕೊತ್ವಾಲನ ಪ್ರಮುಖ ಶಿಷ್ಯ ಶಾಸಕ Munirathna. ಅವತ್ತು 1986 ಜನವರಿ 3ನೇ ತಾರೀಖು. ರೌಡಿಸಂ ಇತಿಹಾಸದಲ್ಲೊಂದು ಮೈಲಿಗಲ್ಲಾಗಿ ಉಳಿದಿರೋ ಕಾನಿಷ್ಕ ಅಟ್ಯಾಕ್ನಲ್ಲಿ the Don Jayaraj ಕತೆ ಮುಗಿಸ್ಲೇಬೇಕು ಅಂತ ಕೊತ್ವಾಲನ ಗ್ಯಾಂಗ್ ಫೀಲ್ಡ್ಗಿಳಿದಿತ್ತು. ಜಯರಾಜನ್ ಗ್ಯಾಂಗ್ ನಡೆದುಕೊಂಡೇ ಬಂದಿದ್ರು. ಸರಿಯಾಗಿ ಕಾಂಪೌಂಡ್ನ ಮೂಲೆಯಲ್ಲಿ ಕಾದು ಕುಳಿತಿದ್ದ Kotwal ಗ್ಯಾಂಗ್ ಕೊತ್ವಾಲನ ಮುಂದೆಲೆಯನ್ನೇ ನೋಡ್ತಿತ್ತು. ಅವನು ಮುಂದೆಲೆ ಮೇಲೆ ಬಲಗೈಯಿಂದ ಸವರ್ಕೊಂಡ್ರೆ ಮುಗೀತು, ಇಡೀ ಗ್ಯಾಂಗ್ ಎದುರಿಗಿದ್ದವನ ಮೇಲೆ ಮುರಿದು ಬೀಳ್ತಿತ್ತು. ಹಾಗೆ ಜಯರಾಜ್ ಮೇಲೆ ಬಿದ್ದ ಗ್ಯಾಂಗ್ನಲ್ಲಿ ಈ Munirathna ಎಂಬ ಸಾಧಾರಣ ಮೈಕಟ್ಟಿನ ಚಿಗುರು ಮೀಸೆಯ ಹುಡುಗನೂ ಇದ್ದ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲದ ವಿಷಯ. ಕೊತ್ವಾಲನ ಪಕ್ಕಾ ಶಿಷ್ಯರಾಗಿ ಜನರಲ್ ಹಾಸ್ಟೆಲ್ನಲ್ಲಿ ರೂಮ್ ನಂಬರ್ 108ರ ಅಡ್ಡದಲ್ಲಿ ಊಟ ನಿದ್ರೆ ಮಾಡ್ಕೊಂಡಿದ್ದ ಕೊತ್ವಾಲನ 45 ಜನರ ಗುಂಪಿನಲ್ಲೊಬ್ಬ ಸಭ್ಯಸ್ಥ ಹುಡುಗನಿದ್ದ. ಹೆಸರು Munirathna. ಅವತ್ತಿಗೆ ಕುಡಿತಿರ್ಲಿಲ್ಲ, ಸಿಗರೆಟ್ ಸೇದೋ ಅಭ್ಯಾಸನೂ ಇರ್ಲಿಲ್ಲ. ಹೀಗಾಗಿ Kotwal ರಾಮಚಂದ್ರನಿಗೆ ಈ Munirathna ಅಂದ್ರೆ ಅದೇನೋ ಪ್ರೀತಿ. ತಾನು ಕೊಡೋ ಪುಡಿಗಾಸಿಗಾಗಿ ಕೈಯೊಡ್ಡುವ ಈ ಹುಡುಗ ಮುಂದೆ ಮಿನಿಸ್ಟರ್ ಆಗಿ ನೂರಾರು ಕೋಟಿ ಸಂಪಾದಿಸಬಹುದು ಅಂತ ಕೊತ್ವಾಲನಿಗೆ ಯಾಕೆ, ಸ್ವತಃ ಮುನಿರತ್ನನಿಗೂ ಗೊತ್ತಿರಲಿಲ್ಲ. ಅದೆಲ್ಲ ಸಾಧ್ಯವಾಗಿದ್ ಹೇಗೆ? ರೌಡಿ ಗುಂಪಿನ ಮುನಿ ರಾಜಕಾರಣಿ ಮುನಿರತ್ನಂ ಆಗಿ ಬೆಳೆದಿದ್ ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. 1980ರ ದಶಕದಲ್ಲಿ ಕೋದಂಡರಾಂಪುರದಲ್ಲಿ ಮನೆ ಮಾಡಿಕೊಂಡಿದ್ದ ಸುಬ್ರಹ್ಮಣ್ಯಂ ನಾಯ್ಡು ಎಂಬ ಒಬ್ಬ ಸಭ್ಯಸ್ಥನ ಮಗ ಮುನಿರತ್ನಂ ನಾಯ್ಡು. ಮುನಿರತ್ನಂಗೆ 15 ವರ್ಷ ಇರುವಾಗಲೇ ತಂದೆ ತೀರ್ಕೊಂಡ್ರು. ತಂದೆ ಇಲ್ಲದ ಮಗ 15 ವರ್ಷಕ್ಕೆ ಏರಿಯಾ ಹುಡುಗರ ಜೊತೆ ಓಡಾಡೋಕೆ ಶುರುವಿಟ್ಕೊಂಡಿದ್ದ. ಅದೇ ಏರಿಯಾದಲ್ಲಿ ನಡೆದ ಯಾವುದೋ ಗಲಾಟೆಯಲ್ಲಿ LD Nagaraj ಅನ್ನೋ ಒಬ್ಬರಿಗೆ Munirathna ಎಂಬ ಹುಡುಗ ಹೊಡೆದು ಬಂದಿದ್ದ. ಈ ಪ್ರಕರಣ ಕೇಸ್ ಆಗಿ Munirathna ಮೊದಲ ಬಾರಿಗೆ ಜೈಲ್ಗೆ ಹೋದಾಗ ಅದೇ ಸೆಂಟ್ರಲ್ ಜೈಲ್ನಲ್ಲಿದ್ದ Kotwal ಕರೆದು ಗದರಿಸಿದ. ನನ್ನ ಹುಡುಗರ ಮೇಲೆ ಕೈ ಮಾಡ್ತೀಯೇನೋ ಅಂತ ಆತ ಅವಾಜ್ ಹಾಕ್ದಾಗ್ಲೇ ತನ್ ಕೈಲಿ ಹೊಡೆಸ್ಕೊಂಡವನು Kotwal ಕಡೆಯವನು ಅಂತ ಮುನಿರತ್ನಂಗೆ ಗೊತ್ತಾಗಿತ್ತು. ಸಭ್ಯಸ್ಥನಂತಿದ್ದ ಈ ಮುನಿರತ್ನನ್ನ ನೋಡಿ ಅದೇನ್ ಅನ್ನಿಸ್ತೋ ಏನೋ, ಮರುದಿನದಿಂದ ಜೈಲಲ್ಲಿ Kotwal ಹಾಗೂ ಅವನ ಕಡೆಯವರು ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ರು. ಅಷ್ಟೇ, ಜೈಲಿನಿಂದ ಆಚೆ ಬರೋಷ್ಟ್ರಲ್ಲಿ ಮುನಿರತ್ನಂ ಕೊತ್ವಾಲನ ಶಿಷ್ಯನಾಗಿದ್ದ. ತಾನಿದ್ದ ಹಳೆ ಏರಿಯಾ ಕೋದಂಡರಾಂಪುರದ ದಾರಿ ಮರೆತ Munirathna ರೌಡಿಸಂ ಹಾದಿ ತುಳಿದಿದ್ದ. ಮನೆ ಮಠ ಬಿಟ್ಟು ಕೊತ್ವಾಲನ ಜೊತೆಗೆ ವಾಸ ಮಾಡಲು ಆರಂಭಿಸಿದ.
Kotwal ರಾಮಚಂದ್ರ ಸುಖ ಸುಮ್ಮನೆ ಜನರಿಗೆ ತೊಂದರೆ ಕೊಟ್ಟೋನಲ್ಲ. ಸೈಟು ಜಮೀನು ವ್ಯಾಜ್ಯಗಳನ್ನ ಡೀಲ್ ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಿದ್ದ. ಆತನಿಗೆ ಬರ್ತಿದ್ದ ಹಫ್ತಾ ವಸೂಲಿಯಲ್ಲಿ ತನ್ನ ಶಿಷ್ಯಂದರಿಗೆ ಪಾಲು ಕೊಡ್ತಿದ್ದ. ಹಾಗೆ ಪಾಲು ಪಡೆದ ಹುಡುಗರಲ್ಲಿ ಇವತ್ತಿನ ಶಾಸಕ Munirathna ಕೂಡ ಇದ್ರು. ಕೊತ್ವಾಲನಿಗೆ ಬರೋ ಸಣ್ಣ ಪುಟ್ಟ ಡೀಲ್ಗಳನ್ನ ತಾವೇ ಮಾಡಿಕೊಂಡು ಈ ಹುಡುಗರು ಅಷ್ಟೋ ಇಷ್ಟೋ ಹಣದ ಮುಖ ನೋಡಿದ್ರು. ಅಷ್ಟರಲ್ಲಿ ತನ್ನ ಮನೆ ಹತ್ರದ ಗಾಯತ್ರಿ ಅನ್ನೋ ಹುಡುಗಿಯನ್ನ Munirathna ಇಷ್ಟಪಟ್ಟಿದ್ರು. ಆದ್ರೆ ಮದುವೆಯಾಗುವಷ್ಟು ಧೈರ್ಯ ರೌಡಿಸಂನಲ್ಲಿದ್ದ ಮುನಿರತ್ನಂಗೆ ಇರ್ಲಿಲ್ಲ. ಗಾಯತ್ರಿ ಯಾರೋ ಒಬ್ಬ ಮರ್ಯಾದಸ್ಥನನ್ನ ಮದುವೆಯಾಗಿ ಹೋದಾಗ ದೂರದಿಂದಲೇ ಎಲ್ಲಾದ್ರೂ ಇರ್ಲಿ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಕಣ್ಣೀರು ಒರೆಸ್ಕೊಂಡಿದ್ದ Munirathna ಅನ್ನೋ ಭಗ್ನ ಪ್ರೇಮಿ ಹುಡುಗ. ಕೊತ್ವಾಲನ ಜೊತೆ ಆಗಾಗ ರಾಜಕಾರಣಿಗಳ ಪಾರ್ಟಿಗಳಿಗೆ ಹೋಗೋದು ಮುನಿರತ್ನಗೆ ಖುಷಿ ಕೊಡ್ತಿತ್ತು. ಗುಂಡೂರಾಯರು, ಬಂಗಾರಪ್ಪನವರು Kotwal ರಾಮಚಂದ್ರ ಹಾಗೂ ಅವನ ಗ್ಯಾಂಗ್ ಜೊತೆ ಅದೆಷ್ಟು ಚೆನ್ನಾಗಿದ್ರು ಅಂದ್ರೆ 1000 ಜನ ಮಧ್ಯ ಇದ್ರು ಕರೆದು ಮಾತನಾಡಿಸ್ತಿದ್ರು. ಅವತ್ತಿಗೆ Kotwal ರಾಜಕಾರಣಿಗಳ ಹಲವು ಪಾರ್ಟಿಗಳಲ್ಲಿರ್ತಿದ್ದ. ಆಗೆಲ್ಲ ಅವನ ಜೊತೆಗೆ ಇರ್ತಿದ್ದ ಹುಡುಗರ ಪೈಕಿ Munirathna ಕೂಡ ಒಬ್ರು. ಈ Munirathna ಹಾಗೆ ರಾಜಕಾರಣಿಗಳ ಪಾರ್ಟಿಗಳಲ್ಲಿ ನಿಂತು ಅವರನ್ನ ನೋಡಿದಾಗ ನಾನು ಒಂದು ದಿನ ಶಾಸಕನಾಗಿ ಮಂತ್ರಿಯಾಗಿ ವೈಟ್ ಅಂಡ್ ವೈಟ್ ಬಟ್ಟೆಯಲ್ಲಿ ಓಡಾಡ್ತೀನಿ ಅಂತ ಕನಸು ಕೂಡ ಕಂಡವರಲ್ಲ. ಆದ್ರೆ ಕೊಂಚ ಕೊಂಚ ರಾಜಕಾರಣಿಗಳ ಸಹವಾಸ ಮಾತ್ರ ಇಷ್ಟವಾಗ್ತಾ ಹೋಯಿತು. 1986ರ ಜನವರಿಯ 1ನೇ ತಾರೀಕು Kotwal ಮುನಿರತ್ನಗೆ ಮೊಟ್ಟ ಮೊದಲ ಕಾರು ಕೊಡಿಸ್ದ. ಅದುವರೆಗೂ ಜಾವಾ ಬೈಕ್ನಲ್ಲಿ ಸುತ್ತಾಡ್ತಿದ್ದ Munirathna ಮೊದಲ ಬಾರಿ ಅಂಬಾಸಿಡರ್ ಕಾರ್ ನೋಡಿದ್ದು. ಜನವರಿ 3ನೇ ತಾರೀಕು ಕನಿಷ್ಕ ಅಟ್ಯಾಕ್ ನಂತರ Munirathna ಜೈಲ್ ಸೇರ್ಬೇಕಾಯ್ತು. ಶಾಸಕ Munirathna ನಿನ್ನೆ ಅರೆಸ್ಟ್ ಆಗಿದ್ದು ವಯಾಲಿಕಾವಲ್ ಠಾಣೆಯ ಲಾಕಪ್ನಲ್ಲಿ. ಸರಿಯಾಗಿ 40 ವರ್ಷಗಳ ಹಿಂದೆ Munirathna ಅದೇ ಸ್ಟೇಷನ್ ಲಾಕಪ್ನಲ್ಲಿದ್ದ ನೆನಪು ಈಗಲೂ ಇರಬಹುದು. ಜೈಲಿಂದ ಹೊರಬರೋಷ್ಟರಲ್ಲಿ ಕೊತ್ವಾಲನ ಕೊಲೆಯಾಗಿತ್ತು. Kotwal ಗ್ಯಾಂಗ್ ಛಿದ್ರ ಛಿದ್ರವಾಗೋಗಿತ್ತು. ಜೀವನಕ್ಕೆ ಎಲ್ಲೂ ಕೆಲಸ ಸಿಗದೆ ಇದ್ದಾಗಲೇ ಬಿಬಿಎಂಪಿ ಕಾಂಟ್ರಾಕ್ಟರ್ ಕೆಲಸ ಆರಂಭಿಸಿ ಕಾಂಟ್ರಾಕ್ಟರ್ Munirathna ಎನ್ಸ್ಕೊಂಡ್ರು. ಆರಂಭದಲ್ಲಿ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಮುನಿರತ್ನಂಗೆ 25,000 ಸಾಲ ಕೊಡಿಸಿದ್ರು. ಪೊಲೀಸ್ ಅಧಿಕಾರಿಯೊಬ್ರು ಸಹಾಯ ಮಾಡಿದ್ರು. ಹಾಗೆ ಕಾಂಟ್ರಾಕ್ಟರ್ ಕೆಲಸ ಆರಂಭಿಸಿದ ಮುನಿ ಅಲಿಯಾಸ್ Munirathna ವಾಪಸ್ ತಿರುಗಿ ನೋಡ್ಲೇ ಇಲ್ಲ. 1986 ಮಾರ್ಚ್ 22 Kotwal ರಾಮಚಂದ್ರನ ಕೊಲೆಯಾಯ್ತು. ಗುಂಪಿನವರಿಗೆಲ್ಲ ಬೆನ್ನು ಮೂಳೆಯೇ ಮುರಿದಂತಾಯ್ತು. ಒಬ್ಬೊಬ್ಬರೇ ಸಾವಿನ ಮನೆಗೆ ಸಾಲುಗಟ್ಟಿ ನಿಂತ್ರು. ಯಾವಾಗ ತನ್ನ ಪ್ರಾಣದಂತಿದ್ದ ಹುಡುಗ ಪುಟ್ಟನ ಕೊಲೆಯಾಯ್ತೋ Munirathna ಅರ್ಧ ಕುಸಿದು ಹೋದ್ರು. ಈ ರೌಡಿಸಂ ಸಾಕು ಅನ್ನಿಸ್ತು. ತನ್ನ ಗುರು ಸತ್ತ ನಂತರ ರೌಡಿಸಂಗೆ ಗುಡ್ ಬೈ ಹೇಳಿದ Munirathna ಅಷ್ಟರಲ್ಲಿ ಮದುವೆ ಆಗಿದ್ರಿಂದ ಹೆಂಡತಿಗಾಗಿ ಬದುಕಿನ ದಾರಿಯನ್ನೇ ಬದಲಿಸ್ಕೊಂಡ್ರು.
ಬಿಬಿಎಂಪಿ ಕಾಂಟ್ರಾಕ್ಟ್ ಮಾಡಿ ಹಣ ಬಂದ ಮೇಲೆ ಸಿನಿಮಾ ಮಾಡುವ ಹುಚ್ಚಿಗೆ ಬಿದ್ರು. ಈ ಸಮಯದಲ್ಲಿ ತನ್ನದೇ ಸಮುದಾಯದ ರಾಕ್ಲೈನ್ ವೆಂಕಟೇಶ್ ತರದವರ ಸ್ನೇಹ ಸಿಕ್ತು. ಸಿನಿಮಾ ನಿರ್ಮಾಪಕನಾಗಿ ಹೆಸರು ಮಾಡಿಕೊಂಡಿದ್ದ Munirathna ರಾಜರಾಜೇಶ್ವರಿ ನಗರದಲ್ಲಿ ಹೆಸರು ಬೆಳೆಸಿಕೊಂಡು ರಾಜಕೀಯಕ್ಕೆ ಬಂದ್ರು. ಅದೇ Kotwal ಗ್ಯಾಂಗಿನ ಮತ್ತೊಂದು ಕುಡಿಯಾಗಿದ್ದ ಡಿಕೆ ಶಿವಕುಮಾರ್ ಅಷ್ಟರಲ್ಲಿ ಮಂತ್ರಿಯಾಗಿ ಪ್ರಭಾವಿ ನಾಯಕರಾಗಿದ್ರು. Munirathna ಕಾಂಗ್ರೆಸ್ ಮೂಲಕ ರಾಜಕೀಯಕ್ಕೆ ಇಳಿದು ಶಾಸಕರಾಗಿ ಹೆಸರು ಮಾಡಿದ್ರು. ತನ್ನ ಇಬ್ಬರು ಹೆಣ್ಣು ಮಕ್ಕಳಲ್ಲಿ ಒಬ್ಬರನ್ನ ರಾಕ್ಲೈನ್ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ರು. ಈ ಮೂಲಕ ರಾಕ್ಲೈನ್ ವೆಂಕಟೇಶ್ ಹಾಗೂ Munirathna ಎಂಬ ಇಬ್ಬರು ದೈತ್ಯ ನಿರ್ಮಾಪಕರು ಬೀಗರಾದ್ರು. ಮುಂದೆ Munirathna ತನ್ನ ರಾಜಕೀಯ ಪ್ರಭಾವವನ್ನ ಹೆಚ್ಚಿಸಿಕೊಳ್ತಾ ಮಂತ್ರಿಯೂ ಆದ್ರು. ಈಗ Munirathna ಅಂದ್ರೆ RR ನಗರದಲ್ಲಿ ಯಾರೂ ಮುಟ್ಟಲಾಗದ ಗರುಡಗಂಬ. ಹೆಸರಿನ ಮುಂದಿರುವ ನಾಯ್ಡು ಎಂಬ ಪದವನ್ನ ಬಿಟ್ರೆ ತನ್ನ ತಂದೆಯಿಂದ ಬೇರೆ ಯಾವ ಆಸ್ತಿಯನ್ನೂ ಪಡೆಯದ ಈ ಮನುಷ್ಯನ ಆಸ್ತಿ ಈಗ ನೂರಾರು ಕೋಟಿ. ಬೆಂಗಳೂರಲ್ಲಿ ಎಕರೆಗಟ್ಟಲೆ ಜಮೀನಿದೆ. 30ಕ್ಕೂ ಹೆಚ್ಚು ಗಾಡಿಗಳು ಈತನ ಹೆಸರಲ್ಲಿವೆ. ಇದು ಸಾಧನೆಯಲ್ಲದೆ ಮತ್ತೇನು ಅಂತಾರೆ Munirathna ಅಭಿಮಾನಿಗಳು. ರೌಡಿಸಂ ಬಿಟ್ಟು 4 ದಶಕ ಕಳೆದ ನಂತರ ಮತ್ತೆ ಕೊಲೆ ಬೆದರಿಕೆ ಕೇಸ್ನಲ್ಲಿ Munirathna ಜೈಲು ಸೇರಿದ್ದಾರೆ. ಈಗ ವಯಸ್ಸು 60 ಆಗಿದೆ. ಬದುಕಿಗೆ ಬೇಕಾದಷ್ಟು ಆಸ್ತಿ ಮಾಡಿದ್ದಾರೆ. Munirathna ಅವರ ಮುಂದಿನ ನಡೆ ಏನು ಅನ್ನೋದು ಮಾತ್ರ ಸದ್ಯಕ್ಕಿರುವ ಕುತೂಹಲ.